ಹರಿ ಓಂ. ಶುಭಂ ಭೂಯಾತ್. ಎಲ್ಲರಿಗೂ ಶುಭವಾಗಲಿ. ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಅಗಜ ಅಂದರೆ ಪಾರ್ವತಿ, ಪರ್ವತರಾಜನ ಪುತ್ರಿ. ಆನನ ಅಂದರೆ ಮುಖ. ಪದ್ಮ ಅರ್ಕಂ ಕಮಲ ಅಂದರೆ ಪಾರ್ವತಿಯ ಮುಖವು ಸೂರ್ಯನ ಹಾಗೆ ಇರುವಂತಹ, ಸೂರ್ಯನ ಕಿರಣಗಳು ತಾವರೆಯ ಮೇಲೆ ಬಿದ್ದಾಗ ತಾವರೆಯು ಹೇಗೆ ಅರಳುತ್ತದೆ ಹಾಗೆಯೇ ಪ್ರಕಾಶಮಾನವಾಗಿರುವ ಅವಳ ಪುತ್ರ ಗಣಪತಿಯನ್ನು ನೋಡಿದಾಗ ತಾಯಿ ಪಾರ್ವತಿಯ ಮುಖವು ಸಂತಸದಿಂದ ಅರಳುತ್ತದೆ. ಗಜಾನನಂ ಆನೆಯ ಮುಖದಂತೆ ಇರುವ ಮುಖವನ್ನು ಹೊಂದಿರುವ ಗಣಪತಿಯನ್ನು ಹಾಗೂ ಭಕ್ತಾನಾಂ ಅನೇಕ ದಂ ಭಕ್ತರ ಅಭೀಷ್ಟಗಳನ್ನು ಈಡೇರಿಸುವಂತಹ ಆ ತಂ ಗಜಾನನು ಏಕದಂತಂ, ಏಕದಂತ ಅಂದರೆ ಒಂದೇ ದಂತ ಹಲ್ಲು ಇರುವನು ಎಂಬುದಾಗಿ ಹೇಳ್ತಾರೆ. ಅಹರ್ನಿಶಂ ಹಗಲೂ ರಾತ್ರಿ ಯಾರು ಭಕ್ತರು ಪೂಜಿಸ್ತಾರೆ ಅಂತಹ ಈ ಗಜಾನನನ್ನು ನಾವು ಎಲ್ಲರೂ ಪೂಜಿಸೋಣ. ಸ್ನೇಹಿತರೆ, ಈ ದಿವಸದ ಒಂದು ಹಾಸ್ಯೋಕ್ತಿ. ತಕ್ರಂ ಶಕ್ರಸ್ಯ ದುರ್ಲಭಂ. ದೇವಲೋಕದ ಅಧಿಪತಿಯಾದಂತಹ ದೇವೇಂದ್ರನಿಗೆ ತಕ್ರಂ ಅಂದರೆ ಮಜ್ಜಿಗೆಯು ದುರ್ಲಭಂ ಸಿಗಲಾರದು, ಅದು ಬಹಳ ಕಷ್ಟಕರವಾದುದು. ಇದನ್ನು ಕೇಳಿದಾಗ ನಮಗೆ ಆಶ್ಚರ್ಯ ಅನಿಸ್ತದೆ. ಅರೆ, ಮಜ್ಜಿಗೆ ಯಾಕೆ ಕಷ್ಟ ಸಿಗುವುದಿಲ್ಲ ಅವನಿಗೆ? ದೇವೇಂದ್ರದ ಅಧಿಪತಿ, ದೇವಲೋಕದ ಅಧಿಪತಿ, ಅವನಿಗೂ ಈ ಮಜ್ಜಿಗೆ ಸಿಗುವುದಿಲ್ಲ. ಹಾಲು ಇದ್ದರೆ ಆಯ್ತಲ್ಲ, ಸಿಗ್ತದಲ್ಲ. ಅಂದರೆ ಇದರ ಏನು ಅರ್ಥ ಅಂತ ಹೇಳಿದರೆ, ಈ ಕವಿ ಹೇಳ್ತಾನೆ, ಮೂರು ಪ್ರಶ್ನೆಗಳನ್ನು ಕೇಳ್ತಾನೆ. ಆ ಪ್ರಶ್ನೆಗಳಿಗೆ ನೀವು ಸರಿಯಾದಂತಹ ಉತ್ತರಗಳನ್ನು ಹೇಳಿದರೆ ಆ ಒಂದೊಂದು ಪ್ರಶ್ನೆಯ ಉತ್ತರವನ್ನು ಕೂಡ ನೀವು ಕ್ರಮ ಪ್ರಕಾರವಾಗಿ ಜೋಡಿಸಿದರೆ ತಕ್ರಂ ಶಕ್ರಸ್ಯ ದುರ್ಲಭಂ, ದೇವೇಂದ್ರನಿಗೂ ಕೂಡ ಈ ಮಜ್ಜಿಗೆಯು ಬಹಳ ಕಷ್ಟಕರವಾಗುವುದು ಎಂಬ ಅರ್ಥವನ್ನು ಕೊಡುತ್ತದೆ. ನೋಡಿ, ಮೊದಲನೆಯ ಪ್ರಶ್ನೆ, ಭೋಜನಾಂತೆ ಚ ಕಿಂ ಪೇಯಂ.
ನಮಗೆ ಊಟ ಆದ ಮೇಲೆ ಯಾವುದನ್ನು ಕುಡಿದರೆ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಎಂಬುದಾಗಿ ಆಯುರ್ವೇದ ಶಾಸ್ತ್ರಜ್ಞರು ಎಲ್ಲರೂ ಹೇಳ್ತಾರೆ. ಹಾಗಾದರೆ ಊಟದ ನಂತರ ಕೊನೆಗೆ ಏನನ್ನು ಕುಡಿಬೇಕು ಅಂದರೆ ತಕ್ರಂ, ಮಜ್ಜಿಗೆ. ಮಜ್ಜಿಗೆಯನ್ನು ಕುಡಿದಲ್ಲಿ ತಿಂದ ಆಹಾರವು ಜೀರ್ಣವಾಗುತ್ತದೆ ಮತ್ತು ನಮ್ಮ ಆರೋಗ್ಯವನ್ನು ಸುಧಾರಿಸುತ್ತದೆ. ಎರಡನೆಯ ಪ್ರಶ್ನೆ, ಜಯಂತಃ ಕಸ್ಯ ವೈ ಸುತಃ? ಜಯಂತನು ಯಾರ ಮಗನು? ಪುರಾಣಗಳಲ್ಲಿ ಬರ್ತದೆ, ಜಯಂತನು ದೇವೇಂದ್ರನ ಮಗ, ಜಯಂತನು ಇಂದ್ರನ ಮಗ. ಶಕ್ರಸ್ಯ ಸುತಃ ಅಂದರೆ ದೇವೇಂದ್ರನ ಮಗ. ಮೂರನೇ ಪ್ರಶ್ನೆ, ವಿಷ್ಣುಪಾದಂ ಕಥಂ ಪ್ರೋಕ್ತಂ? ವಿಷ್ಣುವಿನ, ಭಗವಾನ್ ವಿಷ್ಣುವಿನ ಪಾದ ಕಮಲಗಳು ಅದನ್ನು ಹೇಗೆ ವರ್ಣಿಸಬಹುದು ಅಂದರೆ ಬಲ್ಲವರು ಹೇಳ್ತಾರೆ, ವಿಷ್ಣುಪಾದಂ ದುರ್ಲಭಂ. ವಿಷ್ಣುವಿನ ಪಾದವನ್ನು ಸೇರಬೇಕಂದ್ರೆ, ನಾವು ಮೋಕ್ಷವನ್ನು ಹೊಂದಬೇಕಂದ್ರೆ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂತಹ ಪುಣ್ಯದಿಂದ, ಅದರ ಪ್ರಭಾವದಿಂದ ಮಾತ್ರ ಸಾಧ್ಯ. ಅದು ಬಹಳ ದುರ್ಲಭವಾದದ್ದು. ಈಗ ಮೇಲಿನ ಮೂರು ಪ್ರಶ್ನೆಗಳ ಉತ್ತರಗಳನ್ನು ನೀವು ಗಮನಿಸಿ. ಭೋಜನಾಂತೆ ಚ ಕಿಂ ಪೇಯಂ? ತಕ್ರಂ, ಮಜ್ಜಿಗೆ ಭೋಜನದ ನಂತರ ಕುಡಿಬೇಕದು. ಜಯಂತಃ ಕಸ್ಯ ವೈ ಸುತಃ? ಜಯಂತನು ಯಾರನ ಮಗನು? ಜಯಂತನು ಇಂದ್ರನ ಮಗನು. ಓಹೋ, ಶಕ್ರಸ್ಯ, ಇಂದ್ರನ. ಹಾಗಾದರೆ ವಿಷ್ಣುಪಾದಂ ಕಥಂ ಪ್ರೋಕ್ತಂ? ವಿಷ್ಣು ಭಗವಂತ ವಿಷ್ಣುವಿನ ಪಾದವು ಹೇಗಿರುವಂಥದ್ದು ಎಂಬುದಾಗಿ ಹೇಳಲ್ಪಟ್ಟಿದೆ. ಅದಕ್ಕೆ ಉತ್ತರ, ವಿಷ್ಣು ಪಾದವು, ಭಗವಂತನ ಪಾದವು ಬಹಳ ಕಷ್ಟಕರವಾದ, ಅಂದರೆ ನಮಗೆ ಅದನ್ನು ನಮಸ್ಕರಿಸಲು ಅಥವಾ ವಿಷ್ಣುವಿನ ಸಾಯುಜ್ಯವನ್ನು ಸೇರಲು ಅನೇಕ ಪುಣ್ಯಗಳ ಒಂದು ರಾಶಿಯೇ ಬೇಕಾಗುತ್ತದೆ. ಅದು ದುರ್ಲಭವಾದದ್ದು. ಇದನ್ನು ಈ ಮೂರು ಪ್ರಶ್ನೆಗಳ ಉತ್ತರವನ್ನು ಸೇರಿಸಿದರೆ ತಕ್ರಂ ಶಕ್ರಸ್ಯ ದುರ್ಲಭಂ, ಮಜ್ಜಿಗೆಯು ಇಂದ್ರನಿಗೆ ಕೂಡ ಅತ್ಯಂತ ಕಷ್ಟಕರವಾದುದು ಎಂಬ ಅರ್ಥವನ್ನು ಕೊಡುತ್ತದೆ. ಪ್ರಿಯರೇ, ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೇ. ಅಂದರೆ ನಮ್ಮ ಒಂದು ಕ್ರಿಯೆ, ಒಂದು ಕೆಲವು ಕೆಲಸವು ಹೇಗೆ ಸಿದ್ಧಿಸುತ್ತದೆ ಅಂದರೆ ಮಹತಾಂ, ಮಹಾತ್ಮರು ಅವರು ಹೇಳ್ತಾರೆ, ನ ಉಪಕರಣೆ, ಕೇವಲ ಉಪಕರಣಗಳು, ಇನ್ಸ್ಟ್ರುಮೆಂಟ್ಸ್, ಇವುಗಳಿಂದ ನಾವು ಮಾಡಬೇಕಾದಂತಹ ಕೆಲಸ ಯಾವುದು ಕೂಡ ಆಗೋದಿಲ್ಲ. ಕ್ರಿಯಾಸಿದ್ಧಿ ಸತ್ವೇ ಭವತಿ. ಈ ಕೆಲಸವನ್ನು ಮಾಡಲೇಬೇಕು, ನನ್ನಿಂದ ಸಾಧ್ಯವಿದೆ, ಇದು ನನ್ನಿಂದ ಆಗಿಯೇ ತೀರ್ತದೆ ಎಂಬಂತಹ ಸತ್ವಗುಣ, ಆ ಒಂದು ಸಾಧ್ಯತೆ ಎನ್ನುವಂಥ ಭಾವನೆ ನಮ್ಮಲ್ಲಿದ್ದರೆ ಆ ಯಾವ ಕೆಲಸವನ್ನಾದರೂ ಕೂಡ ನಾವು ಮಾಡಬಹುದು. ಜೈ ಶ್ರೀರಾಮ್.